ಹೊಸ ಸಿಎನ್‌ಜಿ ಬೈಕ್ ಮಾರುಕಟ್ಟೆಗೆ ಹದಿನೈದು ದಿನಗಳಲ್ಲಿಯೇ ಎರಡು ಸಾವಿರ ಬೈಕ್ ಮಾರಾಟ. ಪೆಟ್ರೋಲ್ ಮತ್ತು ಸಿಎನ್‌ಜಿ ಎರಡರಲ್ಲೂ ಓಡಿಸಬಹುದು. ಜಗತ್ತಿನ ಪ್ರಪ್ರಥಮ ಸಿಎನ್‌ಜಿ ಬೈಕ್ ಬಿಡುಗಡೆಯಾಗಿದೆ. ನಮಸ್ಕಾರ ಸ್ನೇಹಿತರೆ, serene drive Kannada ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. bajaj auto ತನ್ನ ಬಹು ನಿರೀಕ್ಷಿತ ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಬೈಕನ್ನು ಇತ್ತೀಚೆಗೆ ಭಾರತದ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿದೆ. ಪೆಟ್ರೋಲ್ ಬೆಲೆ ಏರಿಕೆಯಲ್ಲಿ ನಲುಗುತ್ತಿರುವ ಜನಸಾಮಾನ್ಯರಿಗೆ ಈ ಸುದ್ದಿಯಿಂದ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. ಹೌದು ಸ್ನೇಹಿತರೆ, ಜಗತ್ತಿನ ಪ್ರಪ್ರಥಮ ಸಿಎನ್‌ಜಿ ಬೈಕ್ ಇದಾಗಿದ್ದು, ಸಿಎನ್‌ಜಿ ತುಂಬಿದ ಪುಟ್ಟ ಸಿಲಿಂಡರ್ ಅನ್ನು ಈ ಬೈಕ್ ಸೀಟಿನ ಬುಡದಲ್ಲಿ ಅಳವಡಿಸಲಾಗಿದ್ದು, ಸ್ಲಿಮ್ ಅಂಡ್ ಸ್ಲಿಕ್ ಆಗಿ ಅದ್ಭುತವಾದ ವಿನ್ಯಾಸವನ್ನು ಮಾಡಲಾಗಿದೆ. ಈ ಹೊಸ ಸಿಎನ್‌ಜಿ ಬೈಕು ರಸ್ತೆಯಲ್ಲಿ ಎಷ್ಟು ಧೂಳೆಬ್ಬಿಸಲಿದೆ ಎಂದು ತಿಳಿಯೋಣ ಬನ್ನಿ. Bike looks. ಈ ಬೈಕ್ನ ಯಾಂತ್ರಿಕ ವಿಭಾಗವನ್ನು ತಿಳಿಯುವುದಕ್ಕೂ ಮುನ್ನ ಇದರ ವಿನ್ಯಾಸವನ್ನು ನೋಡೋಣ. Bajaj Freedom one twenty five C N G motor ಸೈಕಲ್ನ ವಿನ್ಯಾಸವು ವಿಭಿನ್ನವಾಗಿದೆ. ಈ ಬೈಕ್ ಮಾಡರ್ನ್ ಡಿಸೈನ್ನಲ್ಲಿ ನೋಡಲು ಆಕರ್ಷಕವಾಗಿದ್ದು ಕಾಂಪ್ಯಾಕ್ಟ್ ಕೂಡ ಆಗಿದೆ. ಉದ್ದನೆಯ ಸೀಟು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದು, ಇಲ್ಲಿ ನೀಡಿರುವ ಚಿಕ್ಕ ಚಿಕ್ಕ ಕಾಸ್ಮೆಟಿಕ್ ಇಕ್ವಿಪ್ಮೆಂಟ್ಗಳಿಂದ ಈ Freedom Bike ಹಬ್ಬಕ್ಕೆ ಶೃಂಗಾರಗೊಂಡಂತೆ ಕಂಗೊಳಿಸುತ್ತದೆ. ಈಗಾಗಲೇ ದೇಶದ ಎಪ್ಪತ್ತೆಂಟು ನಗರಗಳಲ್ಲಿ ಮಾರಾಟವು ಜೋರಾಗಿದೆ. Bike features. Bajaj Freedom one twenty five C N G ಬೈಕ್ನ ವೈಶಿಷ್ಟ್ಯಗಳ ವಿಭಾಗದಲ್ಲಿ ಸ್ಪೋರ್ಟಿ ಇಂಧನ ಟ್ಯಾಂಕ್, ದೊಡ್ಡ ಮತ್ತು ಆರಾಮದಾಯಕ ಸೀಟ್, ಗಟ್ಟಿಯಾದ grab rail handle, digital instrument cluster, L C D with connectivity, electric start, link telescopic front suspension, disc brake, alloy wheel, side stand indicator ಸೇರಿದಂತೆ ಹಲವು ವಿಶೇಷ ವೈಶಿಷ್ಟ್ಯಗಳನ್ನು ನೀಡಲಾಗಿದೆ. ಹಾಗೆಯೇ ಟಾಪ್ ವೇರಿಯಂಟ್ನಲ್ಲಿ ಎಲ್ಇಡಿ, ಬೇಸ್ ವೇರಿಯಂಟ್ನಲ್ಲಿ ನಾರ್ಮಲ್ ಬಲ್ಬ್ಗಳನ್ನು ನೀಡಲಾಗಿದೆ. Bike dimension. Bajaj Freedom one twenty five C N G ಬೈಕ್ನ ಅಳತೆ ಮತ್ತು ಆಯಾಮ. ಬೇಸ್ ಮಾಡೆಲ್ನಲ್ಲಿ ಮುಂದೆ ಮತ್ತು ಹಿಂದೆ ಸಿಬಿಎಸ್ ನೂರ ಮೂವತ್ತು ಎಂಎಂ ಡ್ರಮ್ ಬ್ರೇಕ್ ನೀಡಲಾಗಿದೆ. ಟಾಪ್ ಮಾಡೆಲ್ನಲ್ಲಿ ಮುಂದೆ ಎರಡುನೂರ ನಲವತ್ತು ಎಂಎಂ ಡಿಸ್ಕ್ ಬ್ರೇಕ್ ನೀಡಲಾಗಿದ್ದು, ಹಿಂದೆ ನೂರ ಮೂವತ್ತು ಎಂಎಂ ಸಿಬಿಎಸ್ ಡ್ರಮ್ ಬ್ರೇಕ್ ನೀಡಲಾಗಿದೆ. ಎಲ್ಲ ವೇರಿಯಂಟ್ಸ್ ಬೈಕ್ನಲ್ಲಿಯೂ ಫ್ರಂಟ್ ಮುಂದೆ ತೊಂಬತ್ತು ಬಾರ್ ಎಂಬತ್ತು ಹದಿನೇಳು ಇಂಚಿನ ಟೈರ್ ನೀಡಲಾಗಿದ್ದು, ಬೇಸ್ ಮಾಡೆಲ್ನ ಹಿಂದೆ ಎಂಬತ್ತು ಬಾರ್ ನೂರು ಹದಿನಾರು ಇಂಚಿನ ಟೈರ್ ನೀಡಲಾಗಿದೆ.
ಟಾಪ್ ಮಾಡೆಲ್ನಲ್ಲಿ ರೇರ್ ಹಿಂದೆ ನೂರ ಇಪ್ಪತ್ತು ಬಾರ್ ಎಪ್ಪತ್ತು ಹದಿನಾರು ಇಂಚಿನ ದಪ್ಪ ಗಾತ್ರದ ಟೈರನ್ನು ನೀಡಲಾಗಿದೆ. ರೈಡರ್ ಸೀಟ್ ಹೈಟ್ ಎಂಟುನೂರ ಇಪ್ಪತ್ತೈದು ಎಂಎಂ ಎತ್ತರವಾಗಿದ್ದು ನೂರ ಎಪ್ಪತ್ತು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿದೆ. Bike engine Bajaj Freedom one twenty five C N G ಬೈಕ್ನ ಯಂತ್ರ ವಿಭಾಗದಲ್ಲಿ ನಾಲ್ಕು ಸ್ಟ್ರೋಕ್ ಏರ್ಕೂಲ್ಡ್ ಇಂಜಿನ್ ಒಂಬತ್ತು ಪಾಯಿಂಟ್ ಐದು ಪಿ ಎಸ್ನೊಂದಿಗೆ ಎಂಟು ಸಾವಿರ ಆರ್ ಪಿ ಎಂ ಶಕ್ತಿಯನ್ನು ಉತ್ಪಾದಿಸಿದರೆ, ಟಾರ್ಕ್ ಒಂಬತ್ತು ಪಾಯಿಂಟ್ ಏಳು ಎನ್ ಎಂನೊಂದಿಗೆ ಐದು ಸಾವಿರ ಆರ್ ಪಿ ಎಂ ಶಕ್ತಿಯನ್ನು ಹೊರಸೂಸುತ್ತದೆ. ಪೆಟ್ರೋಲ್ ಮತ್ತು ಸಿಎನ್ಜಿ ಎರಡರಲ್ಲೂ ಓಡುವ ಈ ಬೈಕು ಫ್ಯೂಲ್ ಡೆಲಿವರಿಯಲ್ಲಿ ಫ್ಯೂಲ್ ಇಂಜೆಕ್ಷನ್ನೊಂದಿಗೆ ಐದು ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಹೊಂದಿದೆ. Bike mileage Bajaj Freedom one twenty five C N G ಬೈಕ್ನ ಇಂಧನ ವಿಭಾಗದಲ್ಲಿ
C N G ಎರಡು ಕಿಲೋಗ್ರಾಂನಷ್ಟು ಕೆಪಾಸಿಟಿ ಹೊಂದಿದ್ದು.
ಎರಡು ಲೀಟರ್ನಷ್ಟು ಪೆಟ್ರೋಲ್ ತುಂಬಲು ಅವಕಾಶವನ್ನು ನೀಡಿದ್ದಾರೆ. ಒಂದು ಬಾರಿ ಇಂಧನವನ್ನು ಫುಲ್ ಟ್ಯಾಂಕ್ ಮಾಡಿದರೆ ಮೂರ್ನೂರ ಮೂವತ್ತು ಕಿಲೋಮೀಟರ್ ರೇಂಜ್ ಮೈಲೇಜ್ ನೀಡುತ್ತದೆ ಎಂದು ಬಜಾಜ್ ಹೇಳಿಕೊಂಡಿದೆ. Bike colours Bajaj Freedom one twenty five C N G ಬೈಕ್ನ ಬಣ್ಣಗಳು: Caribbean blue, ebony black with grey, pewter grey with yellow, pewter grey with black, racing red, ebony black with red, cyber white. ಹೀಗೆ ಆಕರ್ಷಕವಾದ ಡ್ಯುವಲ್ ಟೋನ್ ಬಣ್ಣಗಳನ್ನು ನೀಡಲಾಗಿದೆ. Bike variants and price. Bajaj Freedom one twenty five C N G ಬೈಕ್ನ ರೂಪಾಂತರಗಳು ಹಾಗೂ ಬೆಲೆಗಳು. ಈ ಫ್ರೀಡಮ್ ಬೈಕ್ನಲ್ಲಿ ಒಟ್ಟು ಮೂರು ವೇರಿಯಂಟ್ಸ್ಗಳಿದ್ದು, Bajaj Freedom one twenty five N G zero four drum ವೇರಿಯಂಟ್ಸ್ನ ಬೆಲೆ ತೊಂಬತ್ತೈದು ಸಾವಿರ ರೂಪಾಯಿ ex showroom. Bajaj Freedom one twenty five N G zero four drum L E D ವೇರಿಯಂಟ್ಸ್ನ ಬೆಲೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ex showroom. Bajaj Freedom one twenty five N G zero four disc L E D ವೇರಿಯಂಟ್ಸ್ನ ಬೆಲೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಎಕ್ಸ್ ಶೋರೂಮ್ ಆಗಿದೆ. ಈ ಎಲ್ಲ ಎಕ್ಸ್ ಶೋರೂಮ್ ಬೆಲೆಗಳು ಕರ್ನಾಟಕದ ಧಾರವಾಡ ಜಿಲ್ಲೆಗೆ ತಕ್ಕಂತೆ ಇವೆ. ಆಯಾ ನಗರ ಪ್ರದೇಶಕ್ಕೆ ತಕ್ಕಂತೆ ಬೆಲೆಗಳು ಬದಲಾವಣೆಯಾಗಬಹುದು.
ಸ್ನೇಹಿತರೆ, ಈ ಬೈಕ್ನ ಸೀಟಿನ ಬುಡದಲ್ಲಿ ಸಿಎನ್‌ಜಿ ಟ್ಯಾಂಕ್ ಅಳವಡಿಸಿರುವುದರಿಂದ ಬೈಕ್ನ ಸೀಟಿನ ಎತ್ತರ ಸ್ವಲ್ಪ ಹೆಚ್ಚಾಗಿದೆ.
What?
ಕಡಿಮೆ ಎತ್ತರ ಇರುವ ರೈಡರ್ಗಳಿಗೆ ಸ್ವಲ್ಪ ತೊಂದರೆಯಾಗಬಹುದು. ಬೈಕ್ ಖರೀದಿಸುವ ಮುನ್ನ ಒಮ್ಮೆ ಟೆಸ್ಟ್ ರೈಡ್ ಮಾಡುವುದನ್ನು ಮರೆಯಬೇಡಿ. ಬಜಾಜ್ ಶೋರೂಮ್ನಿಂದ ಸಿಎನ್‌ಜಿ ಸುರಕ್ಷತೆಯ ಬಗ್ಗೆ ಎಲ್ಲ ವಿವರಗಳನ್ನು ಪಡೆದುಕೊಳ್ಳಿರಿ. ನಿಮ್ಮ ನಗರದಲ್ಲಿ ಸಿಎನ್‌ಜಿ ಗ್ಯಾಸ್ ಸ್ಟೇಷನ್ ಇರುವುದನ್ನು ಪರಾಮರ್ಶಿಸಿಕೊಳ್ಳಿರಿ. ಹಾ, ಬೈಕ್ ಚಲಾಯಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿರಿ. ಸ್ನೇಹಿತರೆ, ತಮ್ಮ ಚಾಲನೆಯು ಸುರಕ್ಷಿತವಾಗಿರಲಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಾಹನಗಳ ಮಾಹಿತಿಯನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ serene drive Kannada ವಾಹನ ಪ್ರಪಂಚಕ್ಕೆ ಭೇಟಿ ನೀಡಿದ್ದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.